ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ವೇಣುಗೋಪಾಲಗೌಡರು, ನಿವೃತ್ತ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ. ಇವರು ಈ ನಮ್ಮ ರಾಜ್ಯದ ಅಪೌಷ್ಟಿಕತೆ ನಿವಾರಣಾ ರಾಜ್ಯ ಸಲಹಾ ಸಮಿತಿಯ ಅಧ್ಯಕ್ಷರಿರ್ತಾರೆ. ಇವರು ಇತ್ತೀಚೆಗೆ ಬೆಂಗಳೂರಿನ ಕೆಲವೊಂದು ಅಂಗನವಾಡಿಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಕುಂದುಕೊರತೆಗಳನ್ನು ಪರಿಶೀಲಿಸಿ, ಅದೇ ರೀತಿ ರಾಜ್ಯದಲ್ಲಿರುವ ಎಲ್ಲ ಅಂಗನವಾಡಿಗಳಿಗೂ ಸಹ ಆಯಾ ಜಿಲ್ಲೆಯ ಕಾನೂನು ಸೇವಾ ಪ್ರಾಧಿಕಾರದವರು ಭೇಟಿ ಕೊಟ್ಟು ಅಲ್ಲಿನ ಒಂದು ಅಂಗನವಾಡಿಗಳ ಕುಂದುಕೊರತೆಗಳ ಬಗ್ಗೆ ಒಂದು ಪರಿಶೀಲನೆ ಮಾಡಲು ನಮಗೆ ಸೂಚಿಸಿದ ಮೇರೆಗೆ, ಆ ಪ್ರಕಾರ ರಾಜ್ಯದ ಎಲ್ಲ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದವರು ಅಲ್ಲಿನ ಅಂಗನವಾಡಿಗಳಿಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ದೇವೆ. ಆ ಪ್ರಕಾರ ನಮ್ಮ ಗದಗ ಜಿಲ್ಲೆಗೆ ಸಂಬಂಧಿಸಿದಂತೆ ಒಟ್ಟು 1248 ಅಂಗನವಾಡಿ ಕೇಂದ್ರಗಳಿರ್ತವೆ. ಅವುಗಳಲ್ಲಿ ಅಂದರೆ ಎಲ್ಲ ತಾಲೂಕುಗಳಲ್ಲಿ ಸೇರಿ, ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಸೇರಿ ಒಟ್ಟು 1248. ಅದರಲ್ಲಿ 930 ಸ್ವಂತ ಕಟ್ಟಡದಲ್ಲಿ ಮತ್ತು 220 ಬಾಡಿಗೆ ಕಟ್ಟಡದಲ್ಲಿದ್ದಾವೆ. ಮತ್ತು ಇನ್ನು 98, ಇನ್ನು 98 ಶಾಲೆ ಮತ್ತು ಸಮುದಾಯ ಭವನ ಈ ಕೇಂದ್ರಗಳಲ್ಲಿ ಅಂಗನವಾಡಿಗಳು ನಡೆಸ್ತಾ ಇದ್ದಾರೆ. ಈಗ ನಾವು ಸದರಿ ಈ ಎಲ್ಲ ತಾಲೂಕುಗಳಲ್ಲಿನ ಕೆಲವೊಂದು ಅಂಗನವಾಡಿಗಳಿಗೆ ಭೇಟಿ ಕೊಟ್ಟು ಪರಿಶೀಲಿಸಿದಾಗ ಬಹಳಷ್ಟು ಅಂಗನವಾಡಿ ಕಟ್ಟಡಗಳು ಚಿಕ್ಕದಾಗಿವೆ. ಅಂದರೆ ಮಕ್ಕಳಿಗೆ ಎಷ್ಟು ಮಕ್ಕಳು ಇದ್ದಾರೆ ಅದಕ್ಕೆ ತಕ್ಕಂಗೆ ಅಲ್ಲಿ ಅಂಗನವಾಡಿ ಕಟ್ಟಡಗಳ ಒಂದು ವಿಸ್ತೀರ್ಣ ಇಲ್ಲ. ಮತ್ತು ಅಂಗನವಾಡಿಗಳಿಗೆ ಕುಡಿಯಲು ಶುದ್ಧ ನೀರಿನ ಕೆಂಟ್ ಹಾಕಿದ್ದಾರೆ, ಆದರೆ ಅವುಗಳು ಕಾರ್ಯನಿರ್ವಹಿಸುತ್ತಿಲ್ಲ. ಆದರೆ ಶುದ್ಧ ನೀರಿನ ಘಟಕದಿಂದ ನೀರನ್ನು ಕ್ಯಾನಿನ ಮೂಲಕ ತರ್ತಾ ಇದ್ದಾರೆ. ಮತ್ತು ಕೆಲವೊಂದು ಅಂಗನವಾಡಿಗಳಿಗೆ ನಾನು ನೋಡಿದ್ದ ಒಂದು 10-12 ಅಂಗನವಾಡಿಯಲ್ಲಿ ಒಂದೇ ಆದ ಅಂಗನವಾಡಿಗೆ ಶೌಚಾಲಯವೇ ಇಲ್ಲ. ಮತ್ತು ಕೆಲವೊಂದು ಶೌಚಾಲಯಗಳು ಇದ್ದ ಅಂಗನವಾಡಿಗಳಿಗೆ ಸರಿಯಾದ ನೀರಿನ ವ್ಯವಸ್ಥೆ ಕಂಡು ಬಂದಿಲ್ಲ. ಮತ್ತು ಹಾಗಾಗಿ ಮುಖ್ಯವಾಗಿ ಅಂಗನವಾಡಿಗಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಅಲ್ಲಿಯೇ ಆ ಅಂಗನವಾಡಿ ಕೇಂದ್ರದಲ್ಲೇ ಆದರೆ ತುಂಬ ಒಳ್ಳೆಯದಾಗುತ್ತೆ ಮಕ್ಕಳಿಗೆ. ಮತ್ತು ಕೆಲವೊಂದು ಅಂಗನವಾಡಿಗಳಿಗೆ ಭೇಟಿ ಕೊಟ್ಟಾಗ ಸ್ಥಳಾವಕಾಶದ ಕೊರತೆ ಇರುವುದು ಕಂಡುಬಂದಿದೆ. ಮತ್ತು ಅಂಗನವಾಡಿಗಳ ಮುಂದೆಯೇ ಚರಂಡಿ ಹರಿದು ಹೋಗಿರೋದ್ರಿಂದ ಇದರಿಂದ ಮಕ್ಕಳಿಗೂ ಸಹ ಕೆಲವೊಂದು ಒಂದು ಅಂಗನವಾಡಿ ಯಾವುದೋ, ಯಾವ ಅಂಗನವಾಡಿ ಯಾವುದು, ಡಂಬಳ, ಅಂಗನವಾಡಿ ಮುಂದ್ಗಡೆನೇ ಚರಂಡಿ ಹರಿದೋಗಿದೆ. ಇದರಿಂದ ಮಕ್ಕಳಿಗೆ ಅಲ್ಲಿ ಒಂದು ಅದು ಮತ್ತು ಓಪನ್ ಚರಂಡಿ ಅದು ನಮಗೆ ಕಂಡು ಬಂದ ತಕ್ಷಣವೇ ನಾನು ಸಂಬಂಧಪಟ್ಟ PDO ಅವರಿಗೆ ಕರೆಸಿ ಆ ಬಗ್ಗೆ ನಿರ್ದೇಶನ ಸಹ ಕೊಟ್ಟಿದ್ದು ಇದೆ.
ಮತ್ತು ಬಹಳಷ್ಟು ಅಂಗನವಾಡಿ ಕೇಂದ್ರಗಳಿಗೆ ಕಂಪೌಂಡಿನ ವ್ಯವಸ್ಥೆ ಇಲ್ಲ. ಈಗ ಏನಾಗುತ್ತೆ, ಮಕ್ಕಳು ರೋಡ್ಗೆ ಇರೋದ್ರಿಂದ ಅಂಗನವಾಡಿ ಕೇಂದ್ರ ಮಕ್ಕಳು ಆಟ ಆಡಲಿಕ್ಕೆ ಹೊರಗಡೆ ಹೋಗೋದು ಬಹಳ ಒಂದು ಅಪಾಯ. ಹಾಗಾಗಿ ಪ್ರತಿ ಅಂಗನವಾಡಿ ಕೇಂದ್ರಗಳಿಗೆ ಮುಖ್ಯವಾಗಿ ಕಂಪೌಂಡಿನ ವ್ಯವಸ್ಥೆ ಆಗಬೇಕಾಗಿದೆ. ಮತ್ತು ಇನ್ನು ನಾವು ಊಟದ ವಿಷಯಕ್ಕೆ ಬಂದರೆ, ಎಲ್ಲ ಅಂಗನವಾಡಿ ಮೋಸ್ಟ್ಲಿ ರಾಜ್ಯಾದ್ಯಂತ ಇದೇ ಇರ್ಬೋದು ಮೆನು, ಮಿಲೆಟ್ ಲಾಡು ಮತ್ತು 3 ದಿನ ಅನ್ನ ಸಾಂಬಾರು ಮತ್ತು 3 ದಿನ ಉಪ್ಪಿಟ್ಟು ಕೊಡ್ತಾಯಿದ್ದಾರೆ ಮತ್ತು ಮೊಟ್ಟೆ. ಆದರೆ ಭಾಳಷ್ಟು ಮಕ್ಕಳು ಅದನ್ನು ಇಷ್ಟಪಡೋದಿಲ್ಲ ಅನ್ನೋ ಒಂದು ವಿಷಯನೂ ಪಾಲಕರಲ್ಲಿ ನಮಗೆ ಹೇಳಿದ್ದಿದೆ. ಆದ್ದರಿಂದ ನಾವು ಈಗಾಗಲೇ ಸಂಬಂಧಪಟ್ಟವರಿಗೆ ಬೇರೆ ಬೇರೆ ರುಚಿಕರವಾದ ಆಹಾರ ಮತ್ತು ಸ್ವಚ್ಛತೆಯನ್ನು ಕಾಪಾಡಲು ಈಗಾಗಲೇ ನಿರ್ದೇಶನ ಸಹ ಕೊಟ್ಟಿದ್ದು ಇದೆ. ಮತ್ತು ಹೊಸದಾಗಿ ಅಂಗನವಾಡಿ ಕಟ್ಟುವಾಗ ದೊಡ್ಡ ಪ್ರಮಾಣದಲ್ಲಿ ಕಂಪೌಂಡ್ ಸಹಿತ ಅಂಗನವಾಡಿ ಕಟ್ಟಿದರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ಮಕ್ಕಳಿಗೆ ಶಾಲೆಯಲ್ಲೇ ಕುಳಿತು ಆಟವಾಡಲು ಆಟದ ಸಾಮಗ್ರಿಗಳಿದ್ದಾವೆ, ಆದರೆ ಅವುಗಳನ್ನು ಬಳಸಿಕೊಂಡು ಮಕ್ಕಳು ಆಟ ಆಡಲು ಅಂಗನವಾಡಿ ಕಟ್ಟಡ ದೊಡ್ಡದಿಲ್ಲ. ಮತ್ತು ಒಟ್ಟಾರೆ ಅಂಗನವಾಡಿಗಳು ಇನ್ನೂ ಸುಧಾರಣೆ ಆಗಬೇಕು ಮತ್ತು ಮಕ್ಕಳಿಗೆ ನೀಡುವ ಆಹಾರ ಮಕ್ಕಳಿಗೆ ಇಷ್ಟವಾದ ರೀತಿಯಲ್ಲಿರಬೇಕು. ಮೇಲಿಂದ ಮೇಲೆ ಅಂಗನವಾಡಿ ಸಮೀಪ ಇರುವ ಸರ್ಕಾರಿ ವೈದ್ಯರು ಅಂಗನವಾಡಿಗಳಿಗೆ ನಿಯಮಿತವಾಗಿ ಭೇಟಿ ನೀಡಿ ಮಕ್ಕಳ ಆರೋಗ್ಯ ಪರೀಕ್ಷೆ ಮಾಡಬೇಕು. ಮತ್ತು ಮಕ್ಕಳ ಇಲಾಖೆಯ ಅಧಿಕಾರಿಗಳು ಮೇಲಿಂದ ಮೇಲೆ ಅಂಗನವಾಡಿಗಳಿಗೆ ಭೇಟಿ ನೀಡಿ ಅಲ್ಲಿಯ ಕುಂದುಕೊರತೆ ಪರೀಕ್ಷಿಸಬೇಕು ಮತ್ತು ಮಕ್ಕಳ ಪಾಲಕರ ಜೊತೆ ಚರ್ಚಿಸಬೇಕು. ಸುಧಾರಣೆಗೆ ಕ್ರಮವಹಿಸಿ ಮಕ್ಕಳಿಗೆ ಒಳ್ಳೆಯ ವಾತಾವರಣ, ಶುದ್ಧ ಕುಡಿಯುವ ನೀರು, ಶುಚಿ ರುಚಿಯಾದ ಊಟ ಕಲ್ಪಿಸಿ ಮಕ್ಕಳು ದಿನನಿತ್ಯ ಅಂಗನವಾಡಿಗೆ ಬರುವಂತೆ ಒಂದು ವಾತಾವರಣ ಸೃಷ್ಟಿನೆ ಮಾಡಬೇಕಾಗಿರೋದು ಈಗ ಅವಶ್ಯಕತೆ ಇದೆ. ಮತ್ತು ಅಪೌಷ್ಟಿಕತೆಯನ್ನು ತಡೆಯಲು ಕ್ರಮ ವಹಿಸಬೇಕು. ಮಕ್ಕಳೇ ಈ ದೇಶದ ಆಸ್ತಿ. ಆರೋಗ್ಯವಂತ ಶಿಕ್ಷಣವಂತ ಮಕ್ಕಳು ರೂಪಿಸಬೇಕಾದ್ರೆ ಬುನಾದಿನೇ ಅಂಗನವಾಡಿ ಆಗಿರೋದ್ರಿಂದ ಸಂಬಂಧಪಟ್ಟ ಇಲಾಖೆಯವರು ಶೀಘ್ರವಾಗಿ ಈ ಅಂಗನವಾಡಿಗಳ ಕಡೆ ಗಮನ ಹರಿಸಿ ಆ ಮೂಲ ಸೌಕರ್ಯಗಳನ್ನು ಮುಖ್ಯವಾಗಿ ವಹಿಸಿಕೊಡ್ಬೇಕೆಂದು ನಾವು ಈಗಾಗಲೇ ಅವರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಅಲ್ಲ, ಈಗ ಜಸ್ಟ್ ಒಂದು 10-12 ಭೇಟಿ ಕೊಟ್ಟು ಎಲ್ಲ ತಾಲೂಕಿಂದ ಆಯ್ದ ಅಂಗನವಾಡಿ ಭೇಟಿ, ನಾವೆಲ್ಲ ಅಂಗನವಾಡಿ ರೆಗ್ಯುಲರ್ ಇದ್ದೇ ಇರುತ್ತೆ. ಇದೊಂದು ಸುದ್ದಿಗೋಷ್ಠಿ ಯಾಕಂದರೆ ಮೇನ್ ಇಮಿಡಿಯೇಟಾಗಿ ಅದು ಇದು ಆಗಲಿ ಅಂತೇಳಿ. ಇದಕ್ಕೆ ಯಾವುದು ಕಂಡು ಬಂದು ಸಪ್ಲೈ ಎಲ್ಲ ಇದೆ. ಹಾಂ, ಈಗೇನು ಅದು ಈಗ ಮೆನು ಇದೆಯಲ್ಲ, ಅದಕ್ಕೆ ಬೇಕಾಗಿರೋಂಥ ಎಲ್ಲ ಇದೂ ಇದೆ, ಸಪ್ಲೈ ಇದೆ. ಅದು ನಮಗೇನು ಕಂಡು ಬಂದಿಲ್ಲ. ಮೊಟ್ಟೆ ಇತ್ತು, ಎಲ್ಲ ನೋಡಿದ್ದೇವೆ. ಬಟ್ ಬೇರೆ ಎಲ್ಲ ನೋಡ್ಬೇಕು ಇನ್ಮೇಲೆ. ಅದನ್ನು ಹೇಳಿದ ಅದು ಸೂಕ್ತ ನಿರ್ದೇಶನ ಕೊಟ್ಟಿದ್ದೇವೆ. ಅವರು ಅಲ್ಲಿ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಅದನ್ನು ತಿರ್ಗಿಸಿ ಮೆನುನೇ ಚೇಂಜ್ ಮಾಡ್ಬೇಕು. ಅಂದರೆ ಈಗೇನಾಗಿದೆ, ಅನ್ನ ಸಾಂಬಾರು ದಿನ 3 ದಿನನೂ ಅದೇ ಕೊಟ್ಟರೆ, ಪ್ರತಿದಿನ ಅದೇ ಕೊಟ್ಟರೆ ಈಗ ನಮಗೆ ಬೇಜಾರಾಗುತ್ತೆ, ಮಕ್ಕಳು ಇಷ್ಟಪಡೋದಿಲ್ಲ. ಮೆನು ಚೇಂಜ್ ಮಾಡ್ಬೇಕು ಮೊದಲು ಮುಖ್ಯವಾಗಿ ಅಂತ ಈಗಾಗಲೇ ಸಲಹೆಯನ್ನು ಕೊಟ್ಟಿದ್ದಿದೆ. ಅದನ್ನು ನಾವು ಮೇಲಾಧಿಕಾರಿಗೆ ಗಮನಕ್ಕೆ ತರ್ತೇವೆ ಅಂತ ಹೇಳಿದ್ದಾರೆ. ನಾವು ನೋಡಿರೋ 10-12 ಅಂಗನವಾಡಿಗಳಲ್ಲಿ ಯಾವುದೂ ಕಂಡು ಬಂದಿಲ್ಲ. ಅಂದರೆ ಕೆಲವೊಂದು ಅಂಗನವಾಡಿ ಒಂದು ಅದು ಇನ್ನೂ ಎಲ್ಲ ಅಂಗನವಾಡಿಗೆ ಹೋಗ್ಬೇಕು ನಾವು. ಈಗ ಜಸ್ಟ್ ಈಗ 1 ಮಂತಲ್ಲೇ ನಾವು ಇಷ್ಟು 10-12 ಅಂಗನವಾಡಿ ಹೋಗಿದ್ದಿದೆ. ಮತ್ತು ಒಂದು ಯಾವುದೋ ಶಾಲೆಯಲ್ಲಿ ಇತ್ತಲ್ಲ, ಯಾವುದದು ಇಲ್ಲಿ? ಹಾಂ, ಕೋಡಿಕೊಪ್ಪ, ಅದು ಶಾಲೆಯ ಒಂದು ಇದರಲ್ಲೇ ಇದೆ. ಅಲ್ಲಿ ಬೆಳಕಿಲ್ಲ, ಕಿಟಕಿಗಳಿಲ್ಲ, ಬೆಳಕಿಲ್ಲ, ಕತ್ತಲದಲ್ಲಿದೆ ಅದು. ಅದನ್ನು ಶೀಘ್ರವಾಗಿ ಅದನ್ನೇನೋ ಶಿಫ್ಟ್ ಮಾಡ್ತೇವೆ ಅಂತ ಏನೋ ಹೇಳಿದರು. ನಾವು ಅದನ್ನು ಭೇಟಿ ಕೊಟ್ಟಾಗ ಹೇಳಿದ್ವಿ, ಇದು ಇಮ್ಮಿಡಿಯೇಟ್ ಆಗಬೇಕು ಅಂತ. ಯಾಕಂದ್ರೆ ಗಾಳಿ ಬೆಳಕನ್ನ ಬೇಕಲ್ಲ ಮಕ್ಕಳಿಗೆ, ಅದೇ ಇಲ್ಲ ಅಲ್ಲಿ. ಇಮಿಡಿಯೇಟಾಗಿ ಶಿಫ್ಟ್ ಮಾಡ್ತೇವೇನೋ ಅಂತ ಅಂದರು ಅವರು.